Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಪ್ಪಟ್ಟು ಮಾಡ್ತಾಯಿದ್ದೀನಿ. ಅಮ್ಮ ಬಂದಿದ್ದರು, ಅಮ್ಮ ಮಾಡಿಕೊಡ್ತೀನಿ ಅಂದರು. ತುಂಬಾ ಚೆನ್ನಾಗಿ ಆಗಿತ್ತು ನಿಪ್ಪಟ್ಟು. ಹಾಗಾಗಿ ಮೊದಲಿಗೆ ನಾನು ನಿಪ್ಪಟ್ಟಿಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಕಡಲೆ ಬೀಜನ ಡ್ರೈ ಆಗಿ ಚೆನ್ನಾಗಿ ಸಿಪ್ಪೆ ತೆಗೆದು ತೆಗೆಯೋ ಹಾಗೆ ಫಸ್ಟು ಫ್ರೈ ಮಾಡ್ಕೋಬೇಕು. ನೀಟಾಗಿ ಹುರ್ಕೊಳ್ಳೋಣ. ಅದನ್ನ ಈ ರೀತಿಯಾಗಿ ಹುರ್ಕೋಬೇಕು. ಈ ಕಡೆ ನಾನು ಅಕ್ಕಿ ಹಿಟ್ಟನ್ನು ತೊಗೋತಾ ಇದ್ದೀನಿ. ಒಂದು ದೊಡ್ಡದು ತಟ್ಟೆ ತೊಗೊಂಡಿದ್ದೀನಿ. ಆ ತಟ್ಟೆಗೆ ಆ ತಟ್ಟೆಯಲ್ಲಿ ಒಂದು ಸೇರು ಇಟ್ಟಿದ್ದೀನಿ. ಆ ಸೇರಲ್ಲಿ ಅಕ್ಕಿ ಹಿಟ್ಟು ಎರಡು ಸೇರು ಅಕ್ಕಿ ಹಿಟ್ಟಿಗೆ ನಾನು ಮಾಡ್ತಾ ಇರೋದು ನಿಪ್ಪಟ್ಟು. ಹಾಗಾಗಿ ಅಕ್ಕಿ ಹಿಟ್ಟು ಜರಡಿ ತಿರುಗಿ ಇಟ್ಟಿರೋದು. ಸಡನ್ನಾಗಿ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡು ಮಾಡಿದ್ದಿದ್ದು. ದಿಢೀರ್ ಅಂತಲೂ ಕೂಡ ಮಾಡ್ಬೋದು. ನಾನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತಾಯಿದ್ದೀನಿ, ಬೇಕಂದರೆ ನೀವು ಸ್ವಲ್ಪ ಕಡಿಮೆ ಮಾಡಿಕೊಂಡು ಮಾಡ್ಬೋದು. ತುಂಬಾ ಚೆನ್ನಾಗಾಗಿತ್ತು ನೋಡಿ. ಈಗ ಇದು ಒಂದು ಸೇರಾಯಿತು. ಒಂದು ಸೇರನ್ನು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಸೇರು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತೀನಿ. ಎರಡು ಸೇರು ಅಕ್ಕಿ ಹಿಟ್ಟಿಗೆ ನೋಡಿ, ಎರಡು ಸೇರು ಅಕ್ಕಿ ಹಿಟ್ಟು, ಎರಡು ಸೇರು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಈ ಕಡೆ ಕಡಲೆ ಬೀಜ ಎಲ್ಲ ಫ್ರೈ ಆಯಿತು. ಇದನ್ನು ಮುರುಕು ಹಾಕ್ಕೊಂಡು ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಕ್ಕೊಂಡು ಬರೋಣ. ಹಾಗೆ ಎರಡು ಸೇರು ಅಕ್ಕಿ ಹಿ ಅಕ್ಕಿ ಹಿಟ್ಟಿಗೆ ಒಂದು ಲೋಟ, ಒಂದು ಪಾವು ಬರುತ್ತಲ್ಲ ನೀರು ಕುಡಿಯೋ ಲೋಟದಲ್ಲಿ ಒಂದು ಲೋಟ ಮೈದಾ ಹಿಟ್ಟು ನ ನೀಟಾಗಿ ಸಣ್ಣದಾಗಿ ಬಿಸಿ ಆಗುವಷ್ಟು ಮಾತ್ರ ಫ್ರೈ ಮಾಡ್ಕೋಬೇಕು. ಹಾಗೆ ಒಂದು ಒಂದು ಲೋಟ ಸಣ್ಣ ಚಿರೋಟಿ ರವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಸುಮ್ಮನೆ ಕೈಯಲ್ಲಿ ಮುಟ್ಟಿದ್ರೆ ಬೆಚ್ಚಗಾಗಬೇಕು ಆ ರೀತಿ. ತುಂಬ ಡ್ರೈ ಬೇಡ, ತುಂಬ ಕಪ್ಪಗಾಗೋ ಹಾಗೆ ಬೇಡ, ಸುಮ್ಮನೆ ಬಿಸಿ ಆದರೆ ಸಾಕು. ಅದನ್ನು ಕೂಡ ರವೆನೂ ನಾನು ಹಾಕ್ಕೊಂಡಿದ್ದೀನಿ. ಈ ಕಡೆ ಅಕ್ಕಿ ಹಿಟ್ಟು, ರವೆ, ಮೈದಾ ಹಿಟ್ಟು ಎಲ್ಲ ಕಲಸಲಿಕ್ಕೆ ಅಂತ ಸ್ವಲ್ಪ ಬಿಸಿನೀರು ಇಟ್ಕೊಂಡಿದ್ದೀನಿ. ಅದು ಉಗುರು ಬೆಚ್ಚಗಿರಬೇಕು. ಹಾಗೆ ಎಣ್ಣೆನೂ ಕೂಡ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಮಿಕ್ಸಿ ಜಾರ್ಗೆ ನಾನು ಹುರ್ಗಡ್ಲೆ ಹಾಕಿ ಈ ರೀತಿ ತರ್ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಹುರ್ಗಡ್ಲೆ ಹಾಕೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಇದು ಕೂಡ ಒಂದು ಲೋಟ ಇದೆ. ಕಡಲೆ ಬೀಜ ಕೂಡ ಒಂದು ಲೋಟ ತೊಗೊಂಡಿದ್ದೀನಿ ನಾನು.
ಕಡಲೆ ಬೀಜ, ಹುರ್ಗಡ್ಲೆ ಪುಡಿ ಎಲ್ಲ ಹಾಕಿದ ಮೇಲೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪಿನ ಜೊತೆಗೆ ನಾನು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಹಾಕ್ಕೋಬೋದು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನನಗೆ ತುಂಬ ಖಾರ ಏನು ಬೇಡ, ಮೀಡಿಯಮ್ ಇರಲಿ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಬಿಳಿ ಎಳ್ಳಿಲ್ಲ ಅಂದವರು ಕಪ್ಪೆಳ್ಳು ಕೂಡ ಯೂಸ್ ಮಾಡ್ಬೋದು. ಎಳ್ಳನ್ನ ಇನ್ನೊಂದು ಸ್ಪೂನು ಹಾಕು ಅಂದರು ಅಮ್ಮ, ಅದಕ್ಕೆ ಮಧ್ಯಕ್ಕೆ ಹಾಕ್ತಾಯಿದ್ದೀನಿ. ಮಧ್ಯ ಹೋಲ್ ಮಾಡ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟನ್ನ ಆ ಕಡೆ ಈ ಕಡೆ ಎಲ್ಲ ಸರಿಸಿ ಅದಕ್ಕೆ ನಾನು ಇವಾಗ ಆಯಿಲ್ ಹಾಕೋತಾ ಇದ್ದೀನಿ. ಆಯಿಲು ಚೆನ್ನಾಗಿ ಕಾದಿರಬೇಕು. ಎಣ್ಣೆ ಚೆನ್ನಾಗಿ ಕಾದ ನಂತರ ಅದಕ್ಕೆ ಹಾಕ್ತಾಯಿದ್ದೀನಿ. ಇದು ನಾವು ಎಳ್ಳು ಹಾಕಿರ್ತೀವಲ್ಲ, ಅದ್ರ ಮೇಲೆ ಹಾಕಿದ್ರೆ ಅದು ಎಣ್ಣೆಯಲ್ಲೇ ಸಿಡಿಬೇಕು, ಆ ರೀತಿ ಇರಬೇಕು. ಈ ಥರ ಎಣ್ಣೆ ಕುದ್ದಿರಬೇಕು, ಚೆನ್ನಾಗಿ ಕಾದಿರಬೇಕು. ಸ್ವಲ್ಪ ನಾನು ಚಿಕ್ಕದು ತೊಗೊಬಿಟ್ಟಿದ್ದೀನಿ ತಟ್ಟೆಗೆ. ಪಾತ್ರೆ ಆದರೆ ವೀಡಿಯೋಗೆ ಒಂದು ಸ್ವಲ್ಪ ಒಳಗಡೆಯಿಂದ ಬಗ್ಸಿ ಮಾಡಬೇಕು ಅನ್ನೋ ರೀಸನ್ಗೋಸ್ಕರ ಅಷ್ಟೇ. ಈ ರೀತಿ ಎಣ್ಣೆ ಸುಡ್ತಿರತ್ತಲ್ಲ, ಹೀಗೆ ಫಸ್ಟು ಒಂದು ಸ್ಪೂನ್ ಸಹಾಯದಿಂದ ಈ ರೀತಿಯಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸುಡುತ್ತೆ ಎಣ್ಣೆ ಅಂತ ಅಷ್ಟೇ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ ಮೇಲೆ ಉಗುರು ಬೆಚ್ಚಗೆ ಕಾದಿರುವಂಥ ನೀರನ್ನು ನಾವು ಹಾಕಬೇಕು. ಅಂದರೆ ಫಸ್ಟು ಸ್ವಲ್ಪ ಒಂದು ಲೋಟದಷ್ಟು ಹಾಕ್ಕೊಂಡೆ, ಆಮೇಲೆ ಹೀಗೆ ಮಿಕ್ಸ್ ಮಾಡಿಕೊಂಡು ಸೊ ಸ್ವಲ್ಪ ಸೊ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಾನು ಪ್ಲೇಟಲ್ಲಿ ಕಲ್ಸೋಕ್ಕಾಗ್ತಿಲ್ಲ, ಹಾಗಾಗಿ ನಾನು ಸೆಲ್ಫ್ ಮೇಲೆ ಎಲ್ಲ ನೀಟಾಗಿ ಒರೆಸಿದ್ದೆ, ಅಲ್ಲೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಸಡನ್ನಾಗಿ ಫಿಕ್ಸ್ ಮಾಡಿದ್ವಿ, ಅಮ್ಮ ನಾನು ಮಾತಾಡ್ತಾ ಇದ್ವಿ, ಹಾಗಾಗಿ ಸುಮ್ಮನೆ ನಿಪ್ಪಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ವಿ. ಆ ಕಡೆ ನನ್ನ ಮಗಳು ಬೇರೆ ಕೇಕ್ ಮಾಡ್ತೀನಿ ಅಮ್ಮ ಅಂತ ಅದನ್ನು ಬೇರೆ ಮಾಡ್ತಾಯಿದ್ಲು. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡೆ ಎಲ್ಲವನ್ನು. ಈ ರೀತಿಯಾಗಿ ಮೂರು ದಪ್ಪ ದಪ್ಪ ಉಂಡೆಗಳನ್ನು ಮಾಡಿ ನಾನು ಒಂದು ತಟ್ಟೆಗೆ ಹಾಕಿ ಅದಕ್ಕೆ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿರಬೇಕು. ನಿಮಗೆ ಉಪ್ಪು ಖಾರ ಏನಾದರೂ ಕಡಿಮೆ ಅಂದರೆ ಮಿಕ್ಸ್ ಮಾಡಬೇಕಿದ್ರೆ ಬೇಕಾದ್ರೆ ಟೇಸ್ಟ್ ನೋಡಿ ಆವಾಗಲೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ಇದಕ್ಕೆ ಯಾವುದೇ ರೀತಿ ಸೋಡಾ ಏನು ಯೂಸ್ ಮಾಡಿಲ್ಲ ನಾನು.
ಈ ರೀತಿಯಾಗಿ ಮೂರನ್ನು ಕಲಸಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ತಟ್ಟೆಗಿಟ್ಟು ಈ ರೀತಿಯಾಗಿ ಅದು ಒಣಗಬಾರ್ದು ಅನ್ನೋ ರೀಸನ್ಗೆ ಇದ್ರ ಮೇಲೆ ಒಂದು ತೆಳುವಾದಂಥ ಬಟ್ಟೆಯನ್ನು ತೇ ನೀರಲ್ಲಿ ತೇವ ಮಾಡಿಕೊಂಡು ಈ ರೀತಿಯಾಗಿ ಮುಚ್ಚಬೇಕು. ಮುಚ್ಚಿದ್ರೆ ಅದು ಸ್ವಲ್ಪ ಒಂದು ಅರ್ಧ ಗಂಟೆ ನೆನಿಲಿ, ಅಂದರೆ ಹಾರಲ್ಲ, ಒಣಗೋಗಲ್ಲ. ಅಕ್ಕಿ ಹಿಟ್ಟಲ್ವ, ಬೇಗ ಒಂಥರ ಒಣಗೋದಂಗೆ ಆಗಿಬಿಡತ್ತೆ ಅದು. ಹಾಗಾಗಿ ಹೀಗೆ ಇದು ಮಾಡ್ಕೋಬೇಕು. ನಾವು ಎಷ್ಟು ಬಳಸ್ತೀವೋ ಅಷ್ಟನ್ನು ಹಿಂಗೆ ತೆಗೆದಿಟ್ಕೊಂಡು ಸಣ್ಣ ಸಣ್ಣ ಉಂಡೆಗಳಾಗಿ ನಿಂಬೆಹಣ್ಣಿನ ಗಾತ್ರ ನಿಮಗೆ ಎಷ್ಟು ಅಗಲ ನಿಪ್ಪಟ್ಟು ಬೇಕೋ ಅಷ್ಟು ಉಂಡೆಗಳನ್ನು ಮಾಡ್ಕೋಬೇಕು. ಈ ರೀತಿಯಾಗಿ ಉಂಡೆ ಮಾಡಿಕೊಂಡು ಅದು ಬಟ್ಟೆನ ಹಾಗೆ ಮುಚ್ಚಿಬಿಡಬೇಕು. ಇಲ್ಲಾಂದರೆ ಬೇಗ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಅದರಿಂದ ಒಳ್ಳೆ ಫುಲ್ಲು ಒಣಗಿ ಒಂಥರ ಗಟ್ಟಿಯಾಗಿಬಿಡತ್ತೆ. ಈ ಕಡೆ ಎಣ್ಣೆ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ನೀಟಾಗಿ ತಟ್ಕೋಬೇಕು ನಿಪ್ಪಟ್ಟು. ಮಾಡಿರುವಂಥ ಎಲ್ಲ ಉಂಡೆಗಳನ್ನು ಈ ರೀತಿಯಾಗಿ ತಟ್ಕೊಂಡು ಸ್ವಲ್ಪ ನೀರಿಟ್ಕೊಂಡು ಪಕ್ಕದಲ್ಲಿ ಒಂದು ಪಾತ್ರೆ, ಪುಟಾಣಿ ಪಾತ್ರೆಯಲ್ಲಿ ಅದರಲ್ಲಿ ಹಚ್ಕೊಂಡು ಕೈನ ಈ ರೀತಿಯಾಗಿ ಮಾಡ್ಕೋಬೇಕು. ಈಗ ಎಲ್ಲ ತಟ್ಟಿ ಆಗಿದೆ. ಫಸ್ಟು ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ಸ್ವಲ್ಪ ಒಂದು ಚೂರು ಪೀಸು ಹಾಕಿ ನೋಡಿದ್ರೆ ಗೊತ್ತಾಗತ್ತೆ. ನೋಡಿ, ಈ ಥರ ಪೀಸ್ ಹಾಕಿದ್ದೀನಿ, ಎಣ್ಣೆ ಕಾದಿದೆ. ಈಗ ಒಂದೊಂದೇ ನಿಧಾನಕ್ಕೆ ಹಾಕಬೇಕು. ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಬೇಕು. ಸ್ವಲ್ಪ ತುಂಬಾ ಪೇಷನ್ಸ್ ಬೇಕು. ಜಾಸ್ತಿ ಎಣ್ಣೆಗೆ ಇಡ್ಸುತ್ತೆ ಅಂತ ಹಾಕಿದ್ರೆ ಡೊಂಕ ಡೊಂಕ ಆಗಿಬಿಡತ್ತೆ. ನಮಗೆ ಅಗ್ಗಗ್ಲವಾಗಿ ರೌಂಡ್ಗೆ ಬೇಕು ಅಂದರೆ ಸ್ವಲ್ಪನೇ ಹಾಕಿ ನಾವು ಎಣ್ಣೆಲಿ ಕರಿಬೇಕಾಗತ್ತೆ. ಈ ರೀತಿ ಹಾಕಿ ಈ ಕಡೆ ಕೇಕ್ ಮಾಡ್ತಾಯಿದ್ದಾಳೆ ಮಗಳು. ಇದು ಮತ್ತು ಇದ್ರ ಜೊತೆ ಕಪ್ ಕೇಕ್ ಮಾಡಿದ್ದಾಳೆ, ಓವನಲ್ಲಿಟ್ಟು ಮಾಡ್ತಾಯಿದ್ಲು. ಕೇಕು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಈಗ ನಿಪ್ಪಟ್ಟು ಬೇಯ್ತಾ ಇದೆ. ಅದನ್ನು ಹಿಂಗೆ ರೌಂಡ್ ಉಲ್ಟಾ ಮಾಡ್ಕೋಬೇಕು, ಎರಡೂ ಕಡೆ ಬೇಯಬೇಕಲ್ಲ, ಹಾಗಾಗಿ ಪುನಃ ಈ ರೀತಿಯಾಗಿ ತಟ್ಕೊಂಡು ಅದು ಬೇಯೋ ಅಷ್ಟರಲ್ಲಿ ಇದನ್ನು ರೆಡಿ ಮಾಡ್ಕೊಳ್ಳೋಣ. ಪುನಃ ನಾನು ಸ್ವಲ್ಪ ಎರಡು ಸೇರಿಗೆ ಕ್ವಾಂಟಿಟಿ ಜಾಸ್ತಿ ಮಾಡಿದ್ದೀನಿ, ನೀವು ಸ್ವಲ್ಪ ಕಡಿಮೆ ಮಾಡ್ಕೋಬೋದು. ನಾನು ಅಕ್ಕಿ ತೊಳೆದು ಒಣಗಾಕೋದು ಅವೆಲ್ಲ ಏನೂ ಮಾಡಿಲ್ಲ, ದಿಢೀರಂತ ಮಾಡಿರುವಂಥ ನಿಪ್ಪಟ್ಟು ತುಂಬಾ ಚೆನ್ನಾಗಾಗಿತ್ತು. ನೋಡಿ, ಈ ರೀತಿಯಾಗಿ ಎಲ್ಲನೂ ಪುನಃ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಆಗಿದೆ, ಬೇಯಕ್ಕೆ ಹಾಕಿದ್ದಿದ್ದು ಎಲ್ಲ ಆಗಿದೆ. ಇದನ್ನು ನಾವು ಎಣ್ಣೆಯಿಂದ ತೆಕ್ಕೊಳ್ಳೋಣ. ಅಷ್ಟೂ ನಾನು ಇಷ್ಟೇ ಎಣ್ಣೆಲಿ ಬೇಯಿಸಿದ್ದೀನಿ. ತುಂಬ ಏನು ಎಣ್ಣೆ ಎಣ್ಣೆ ತೊಗೊಳ್ಳಲ್ಲ ನಿಪ್ಪಟ್ಟು ಜಾಸ್ತಿ. ಫುಲ್ಲು ಎಲ್ಲ ಫುಲ್ಲು ಇದರಲ್ಲೇ ಬೇಯಿಸಿದೆ ನಾನು. ಎರಡು ಸೇರು ಮಾಡಿದ್ದೀನಲ್ಲ, ಅದನ್ನೆಲ್ಲ ಇಷ್ಟೇ ಎಣ್ಣೆಲಿ ಬೇಯಿಸಿದ್ದೀನಿ. ಎಕ್ಸ್ಟ್ರಾ ಪುನಃ ನಾನು ಹಾಕ್ಕೊಂಡಿಲ್ಲ ಎಣ್ಣೆ. ಪುನಃ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಮಾಡಿ ನೋಡಿಬಿಟ್ಟು ಹೇಗಿತ್ತು ಏನು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಈ ರೀತಿ ಆಗಿದೆ ನಿಪ್ಪಟ್ಟು, ಆರಿದೆ. ಹಾಕ್ಬಿಟ್ಟು ತಿರುಗಿಸ್ಬೇಕು. ನೋಡಿ ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತ ನಿಪ್ಪಟ್ಟು ನೋಡಿ ತೋರಿಸ್ತೀನಿ. ಮುರಿದ್ರೆ ಫುಲ್ಲು ಪುಡಿ ಪುಡಿ ಆಗಿಬಿಡತ್ತೆ, ಅಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ವಿಡಿಯೋದಲ್ಲಿ ನೋಡಿಬಿಟ್ಟು ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.